KOLAR ಜಿಲ್ಲೆಯ ಎಲ್ಲ ಸಾರ್ವಜನಿಕರು, ಕಕ್ಷಿದಾರರು ಹಾಗೂ ಪೌರರಿಗೆ ಈ ಮೂಲಕ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ವತಿಯಿಂದ ಮನವಿ ಮಾಡಿಕೊಳ್ಳುವುದೇನೆಂದರೆ, ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ KOLAR ಮತ್ತು ತಾಲೂಕು ಕಾನೂನು ಸೇವಾ ಸಮಿತಿ KGF, Bangarpet, Mulbagal, Malur, Srinivaspur ಈ ಎಲ್ಲ ಕಡೆಗಳಲ್ಲೂ ದಿನಾಂಕ 13-09-2025ರಂದು ಎರಡನೇ ಶನಿವಾರ ಮೂರನೇ ಬೃಹತ್ ರಾಷ್ಟ್ರೀಯ ಲೋಕ್ ಅದಾಲತನ್ನು ಏರ್ಪಡಿಸಲಾಗಿದೆ. ಇದರ ವಿಶೇಷ ಏನಂತೇಳಿದರೆ, ಸಾರ್ವಜನಿಕರು, ಕಕ್ಷಿದಾರರು, ಪೌರರು ನ್ಯಾಯಾಲಯದಲ್ಲಿ ಬಾಕಿ ಇರುವ ಪ್ರಕರಣಗಳನ್ನು ಅಲ್ಲದೆ ವ್ಯಾಜ್ಯಪೂರ್ವ ಪ್ರಕರಣಗಳನ್ನು ಇತ್ಯರ್ಥ ಮಾಡಿಕೊಳ್ಳಲು ಇಚ್ಛೆಪಟ್ಟಲ್ಲಿ ಸಂಬಂಧಪಟ್ಟ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಹಾಗೂ ತಾಲೂಕು ಕಾನೂನು ಸೇವಾ ಸಮಿತಿಗಳನ್ನು ಸಂಪರ್ಕಿಸಿ ಮಾಹಿತಿಯನ್ನು ಪಡೆದುಕೊಳ್ಳಬಹುದು. ನ್ಯಾಯಾಲಯದಲ್ಲಿ ಬಾಕಿ ಇರುವ ಪ್ರಕರಣಗಳನ್ನು ಇತ್ಯರ್ಥಪಡಿಸಿಕೊಳ್ಳಲು ಪ್ರಕರಣ ನಡೆಯುತ್ತಿರುವ ನ್ಯಾಯಾಲಯಕ್ಕೆ ಪ್ರಕರಣ ರಾಜಿ ಮಾಡಿಕೊಳ್ಳುವ ಕುರಿತು ತಿಳಿಸಿದರೆ, ಆ ಮೂಲಕ ಅರ್ಜಿ ಸಲ್ಲಿಸಿದರೆ ಪ್ರಕರಣವನ್ನು ಕನ್ಸಿಲಿಯೇಷನ್ಗೆ ಅಂದರೆ ಮಾತುಕತೆಗೆ ಕಳಿಸ್ಕೊಡ್ತಾರೆ. ಅಲ್ಲಿ ಕಕ್ಷಿದಾರರು ಕುಳಿತು ತಮ್ಮ ತಮ್ಮ ವಕೀಲರ ಜೊತೆ ಸೇರಿ ತಮಗೆ ಕಕ್ಷಿದಾರರಿಗೆ ಅನುಕೂಲವಾಗುವಂತೆ ರಾಜಿಯನ್ನು ತಾವು ಮಾಡಿಕೊಳ್ಳಬಹುದು. ಇದರಿಂದ ಶೀಘ್ರವಾದ ನ್ಯಾಯ ಸಿಗುತ್ತೆ, ಖರ್ಚಿಲ್ಲದೆ ನ್ಯಾಯ ಆಗತ್ತೆ. ಆದ್ದರಿಂದ ಸಾರ್ವಜನಿಕರು, ಕಕ್ಷಿದಾರರು ಈ ಒಂದು 13-09-2025ರಂದು ಏರ್ಪಡಿಸಿರುವ ಮೂರನೇ ಬೃಹತ್ ರಾಷ್ಟ್ರೀಯ ಲೋಕ್ ಅದಾಲತ್ನ ಆಶಯವನ್ನು ಉಪಯೋಗಿಸಿಕೊಂಡು ತಮ್ಮ ತಮ್ಮ ಪ್ರಕರಣಗಳನ್ನು ಶೀಘ್ರವಾಗಿ ವಿಲೇವಾರಿ ಮಾಡಿಸಿಕೊಂಡು ಹೆಚ್ಚು ಸಮಯ ಇಲ್ಲದೆ, ಖರ್ಚಿಲ್ಲದೆ ನ್ಯಾಯ ಪಡೆಯಬಹುದು ಅಂತ ಈ ಮೂಲಕ ಸದಸ್ಯ ಕಾರ್ಯದರ್ಶಿಯಾದ ನಾನು ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇನೆ.